ಹಾಯ್ ಫ್ರೆಂಡ್ಸ್, ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕಿನ ಐನಾಪುರ ಗ್ರಾಮದಲ್ಲಿ ಶ್ರೀ ಸಿದ್ದೇಶ್ವರ ದೇವರ ಐವತ್ತಾರನೇ ಜಾತ್ರಾ ಮಹೋತ್ಸವ ನಿಮಿತ್ತ ಭವ್ಯ ಜೋಡೆತ್ತಿನ ಗಾಡಿ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಬನ್ನಿ ಫ್ರೆಂಡ್ಸ್, ಯಾವ ಊರಿಂದ ಯಾವ ಜೋಡಣ ಬಂದ ನೋಡೋಣ. ಹಲಕುರ್ನಿ ಲೈಟಿಂಗ್ ಪಕ್ರ್ಯಾ ಮಂಗಸೂಳಿ ಕಲ್ಮ್ಯಾ ಗಾಡಿ ಒನ್ ಭರತ್ ಲೋಕೂರ್. ಕಂಚನ್ಪುರ್ ಎಂ ಟಿ ಬೈಜಾ ಬನಹಟ್ಟಿ ಪುಲ್ಯಾ ಗಾಡಿ ಒನ್ ಬಬ್ಲು ಬಸ್ತವಾಡೆ. ಕಡಲಗಿ ಬುಲೆಟ್ ಬೈಜಾ ರತ್ನಾಪುರ್ ಚೆಬ್ಬ್ಯಾ ಗಾಡಿ ಒನ್ ಹಿಂದಕೇಸರಿ ಮಚ್ಚುದಾದ ರತ್ನಾಪುರ್. ಅಥಣಿ ಹರ್ನ್ಯಾ ಅತಾಲಟ್ಟಿ ಶೈಲ ಗಾಡಿ ಒನ್ ಶಿವಣ್ಣ ಅತಾಲಟ್ಟಿ. ದಾನೋಳಿ ಚೆಬ್ಬ್ಯಾ ಸಿರ್ಗಾಂವ್ ಭೂಕಂಪ್ ಗಾಡಿ ಒನ್ ಅಮೂಲ್ ಚವಾಣ್ ದಾನೋಳಿ. ಯರಗಟ್ಟಿ ಅಜಿತ್ ದೇಸಾಯಿ ಸಾಹೇಬ್ರ ಜೋಡ್ನಾ ಫೈರಿಂಗ್ ಸುಂದ್ರ್ಯಾ ರಂಗಾಪುರ್ ಪುಲ್ಯಾ ಗಾಡಿ ಒನ್ ರಾಜಣ್ಣ ಉಮ್ರಾಣಿ. ಬಡಿಗವಾಡ ಸರ್ಜಾ ಸಲ್ಗರ್ ಕಾಳ ಸಲ್ಗರ್ ನಕರ್ಯಾ ಗಾಡಿ ಒನ್ ಉತ್ತಮ್ ಹಕ್ಕಿ. ಅತಲಟ್ಟಿ ಬಂಡ್ಯ ಅತಲಟ್ಟಿ ವಶ್ಯ ಹಿಂದ್ ಕೇಸರಿ ಗಾಡಿ ಒನ್ ಸಂಗು ಅಣ್ಣ ಮಮದಾಪುರ್. ಈ ಐನಾಪುರ ಒಂದು ಲಕ್ಷದ ಜೋಡೆತ್ತಿನ ಮೈದಾನಕ್ಕೆ ಟೋಟಲ್ ಒಂಬತ್ತು ಗಾಡಿ ಕೂಡಿದ್ದು, ಎಲ್ಲ ಗಾಡಿಗಳು ಕೊಳ್ಳ ಕಟ್ಕೊಂಡು ರೆಡಿಯಾಗಿ ನಿಂತಿದ್ದು. ಕಮಿಟಿಯವರು ನಂಬರ್ ಪ್ರಕಾರ ಒಂದೊಂದು ಗಾಡಿಯನ್ನು ಕರೆದು ಲೈನಿಗೆ ಹಚ್ಚಾಕತ್ತಿದ್ರು. ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕಾಗವಾಡ ವಿಧಾನಸಭಾ ಕ್ಷೇತ್ರದ ಮಾಜಿ ವಿಧಾನಸಭಾ ಸದಸ್ಯರು ಹಾಗೂ ಸಚಿವರಾಗಿದ್ದಂಥ ಶ್ರೀ ಶ್ರೀಮಂತ ತಾತ್ಯ ಪಾಟೀಲ್ ಅವರು ಬಂದು ಈ ಮೈದಾನವನ್ನು ಕಾಯಿ ಒಡೆಯುವ ಮೂಲಕ ಉದ್ಘಾಟನೆ ಮಾಡಿ ಚಾಲನೆ ನೀಡಿದರು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ಇಂಟ್ರೆಸ್ಟಿಂಗ್ ಇದ್ರಿ ಪೂರ್ತಿ ಕೊನೆಯವರೆಗೆ ನೋಡಿರಿ.
ಗಾಡಿಗಳು ಬಣ್ಣಕ್ಕೆ ಬಂದು ನೋಡ್ರಿ. ಫಸ್ಟ್ ಅಥಣಿ ಹರ್ನ್ಯ ಮತ್ತು ಅತಲಟ್ಟಿ ಶೈಲ್ಯ ಗಾಡಿವಾನ್ ಶಿವಣ್ಣ ಅತಲಟ್ಟಿ ಇದ್ದಾರೆ ನೋಡ್ರಿ. ಎರಡು ನಂಬರ್ ಸಲ್ಗರ್ಕಾಳ ಮತ್ತು ಬಡಿಗವಾಡ ಸರ್ಜಾ ಗಾಡಿನ ಗಾಡಿವಾಣ ಉತ್ತಮ ಹಕ್ಕಿ ಅದಾರ. ಮೂರು ನಂಬರ ಹಿಂದ್ ಕೇಸರಿ ಗಾಡಿವಾಣ ಮಚ್ಚುದಾದ ಅದಾರ ರೀ. ಬುಲೆಟ್ ಬೈಜ ಮತ್ತು ರತ್ನಾಪುರ ಪುಲ್ಯ ಐತ್ರಿ. ನಾಲ್ಕು ನಂಬರ ಬನಟ್ಟಿ ಪುಲ್ಯ ಮತ್ತು ಎಮ್ ಟಿ ಬೈಜ ಗಾಡಿವಾನ ಬಬ್ಲು ಬಸ್ತಾಡಿ ಇದಾರೆ ನೋಡ್ರಿ. ಐದು ನಂಬರ ಯರಗಟ್ಟಿ ದೇಸಾಯಿ ಸಾಹೇಬ್ರದು ಫೈರಿಂಗ್ ಸುಂದ್ರ್ಯ ಮತ್ತು ರಂಗಾಪುರ ಪುಲ್ಯ ಗಾಡಿವಾನ್ ರಾಜಣ್ಣ ಉಮ್ರಾಣಿ ಇದಾರ. ಆರು ನಂಬರ ಹಿಂದ್ ಕೇಸರಿ ಗಾಡಿವಾನ್ ಸಂಗೋಣ್ಣ ಮಮದಾಪುರ ಅವ್ರ ಜೋಡ್ನ ಬಂಡ್ಯ ಮತ್ತು ವಶ ಆತಲಟಿ ಅದ ನೋಡ್ರಿ.
ಈ ಐನಾಪುರ ಒಂದು ಲಕ್ಷ ಜೋಡೆತ್ತಿನ ಮೈದಾನದಾಗ ಸಲಗರ ಕಾಳ ಮತ್ತು ಬಡಿಗವಾಡ ಸರ್ಜಾ ಒನ್ ನಂಬರ್ ಆಗೈತೆ ನೋಡ್ರಿ. ಅದು ಗಾಡಿ ಒನ್ ಉತ್ತಮ ಹಕ್ಕಿ ಅದಾರ. ಪ್ರೈಸ್ ಅಮೌಂಟು ಒಂದು ಲಕ್ಷ ಒಂದು ರೂಪಾಯಿ. ದ್ವಿತೀಯ ಸ್ಥಾನವನ್ನು ಅಥಣಿ ಹರ್ನ್ಯ ಮತ್ತು ಅತಾಲಟ್ಟಿ ಶೈಲ್ಯ ಗಾಡಿ ಒನ್ ಶಿವಣ್ಣ ಅತಾಲಟ್ಟಿ ಆಗೈತೆ ನೋಡ್ರಿ. ಇದಕ್ಕೆ ಪ್ರೈಸ್ ಅಮೌಂಟ ಎಪ್ಪತ್ತು ಸಾವಿರ ರೂಪಾಯಿ. ತೃತೀಯ ಸ್ಥಾನ ಯರಗಟ್ಟಿ ದೇಸಾಯಿ ಸಾಹೇಬ್ರದ್ದು ಫೈರಿಂಗ್ ಸುಂದರ್ಯ ಮತ್ತು ರಂಗಾಪುರ್ ಪುಲ್ಯ ಗಾಡಿ ಒನ್ ರಾಜಣ್ಣ ಉರಾನ್ ಇದ್ರು. ಪ್ರೈಸ್ ಅಮೌಂಟ್ ನಲ್ವತ್ತು ಸಾವಿರ ರೂಪಾಯಿ ರೀ. ಚತುರ್ಥ ಸ್ಥಾನ ಅತಾಲಟ್ಟಿ ಬಂಡ್ಯ ಅತಾಲಟ್ಟಿ ವೈಶ್ಯ ಗಾಡಿ ಒನ್ ಸಂಗೋಣ್ಣ ಮಮದಾಪುರ್, ಪ್ರೈಸ್ ಅಮೌಂಟ್ ಇಪ್ಪತ್ತು ಸಾವಿರ ರೂಪಾಯಿ.